Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ ಇವತ್ತು ಒಂದು ಬೆಳಗ್ಗಿನ Breakfast ರೆಸಿಪಿ ಮಸಾಲ ಚಿತ್ರಾನ್ನ ಯಾವ ತರ ಮಾಡ್ತೀನಿ ಅಂತ ತುಂಬಾ ಸುಲಭವಾಗಿ ನಾನು ತೋರಿಸ್ಕೊಡ್ತೀನಿ. ಇದನ್ನ ನೀವು ಯಾರು ಕೂಡ ಮಾಡಿರಲ್ಲ, ನಾನೇ ಫಸ್ಟ್ ಟೈಮ್ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ ಆಗಿ ಯಾರು ಬೇಕಾದ್ರೂ ನೀವು ಮಾಡ್ಕೋಬಹುದು. ಬನ್ನಿ ಇವಾಗ ಏನೇನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಲೆ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ನಾವು ಮಸಾಲ ಚಿತ್ರಾನ್ನ ಮಾಡ್ತಾ ಇರೋದ್ರಿಂದ ನಮಗೆ ನೋಡ್ಕೊಂಡು ರೈಸ್ ಎಷ್ಟು ತಗೊಂಡಿರ್ತೀವಿ ಅದ್ರ ಮೇಲೆ ನಾವು ಎಣ್ಣೆನ ಹಾಕೋಬೇಕು. ನಾನು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ಹಾಗೆ ಎಣ್ಣೆ ಕೂಡ ಸ್ವಲ್ಪ ಬಿಸಿ ಆಗ್ಲಿ. ಈಗ ನಾನು ಸಾಸಿವೆ ಒಂದು ಅರ್ಧ ಚಮಚದಷ್ಟು ಸೇರಿಸ್ಕೊಂತೀನಿ. ಸಾಸಿವೆ ಚಟಪಟ ಅಂದಮೇಲೆ ನಾನು ಜೀರಿಗೆ ಕೂಡ ಸೇರಿಸ್ಕೊಂತೀನಿ ನೋಡಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸೊಂಪು ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದೆರಡು ಪೀಸಸ್ಸು ಚಕ್ಕೆ, ಒಂದು ಮೂರು ಲವಂಗ, ಒಂದೆರಡು ಏಲಕ್ಕಿ ಹಾಕ್ತಾ ಇದ್ದೀನಿ. ಈಗ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮಸಾಲ ಚಿತ್ರಾನ್ನ ಆಗಿರೋದ್ರಿಂದ ಒಂದೆರಡೆರಡು ಪೀಸ್ ಆಗುವಷ್ಟು ನಾನು ಮಸಾಲೆನ ಹಾಕಿದ್ದೀನಿ. ನೀವು ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಈಗ ನಾನು ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಕರಿಬೇವು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂತೀನಿ. ನೋಡಿ, ಚೆನ್ನಾಗಿ ಈರುಳ್ಳಿ ಕಲರ್ ಚೇಂಜ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಇದಕ್ಕೇನೆ ನಾನು ಒಂದೆರಡು ಹಸಿ ಮೆಣಸಿನ್ಕಾಯಿನ ಸೀಳಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಂತೀನಿ. ನೀವು ಇಲ್ಲಿ ಖಾರದ ಪುಡಿ ಕೂಡ ಹಾಕೋಬಹುದು, ಹಾಗೆ ಹಸಿ ಮೆಣಸಿನ್ಕಾಯಿ ಕೂಡ ಹಾಕೋಬಹುದು. ನಾನಿಲ್ಲಿ ನಿಮಗೆ ಎರಡು ಹಾಕಿ ತೋರಿಸ್ತೀನಿ, ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಹಾಕೋಬಹುದು. ಖಾರನ ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ನೋಡಿ, ಫ್ರೈ ಆಗ್ತಾ ಇದೆ. ಈಗ ಒಂದೆರಡು ಹಸಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಈಗ ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಮಸಾಲ ಚಿತ್ರಾನ್ನ. ಮೇನ್ ಇಂಗ್ರೀಡಿಯೆಂಟ್ ನ ಇನ್ನೂ ನಿಮಗೆ ಹೇಳಿಲ್ಲ, ನಿಮ್ಗೆ ಲಾಸ್ಟ್ ಅಲ್ಲಿ ಗೊತ್ತಾಗುತ್ತೆ. ನಾನು ಅದಕ್ಕೆ ಹೇಳ್ತಾ ಇರೋದು, ಇದು ಡಿಫ್ರೆಂಟ್ ಆಗಿ ನಾನು ಫಸ್ಟ್ ಟೈಮ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಈ ತರ ಒಂದು ದಿನ ಕೂಡ ಮಾಡಿರಲ್ಲ, ತಿಂದಿಲ್ಲ. ನಾನು ಒಂದ್ಸಲ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಕೂಡ ಟ್ರೈ ಮಾಡಿ ಯಾವ ತರ ಬರುತ್ತೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್ ನಂಗೆ. ನೋಡಿ, ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಮೇನ್ ಇಂಗ್ರೀಡಿಯೆಂಟ್ ಏನಪ್ಪಾ ಅಂದ್ರೆ ಅದು ಹೀರೆಕಾಯಿ. ಹೀರೆಕಾಯಿನ ಒಂದು ಹೀರೆಕಾಯಿನ ನಾನು ನೋಡಿ ಈ ತರ ರೌಂಡ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ತರ ಬೇಡ ಅನ್ನೋರು ಚಿಕ್ಕ ಚಿಕ್ಕದಾಗಿ ಕೂಡ ನೀವು ಕಟ್ ಮಾಡ್ಕೋಬಹುದು. ಇದೇ ನೋಡಿ ಹೀರೆಕಾಯಿ ಮಸಾಲ ಚಿತ್ರಾನ್ನ ನಾನು ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪನ್ನ ಸೇರಿಸ್ಕೊಂಡು ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲೆ ನಮಗೆ ಚೆನ್ನಾಗಿ ಹೀರೆಕಾಯಿ ಫ್ರೈ ಆಗ್ಬೇಕು, ಯಾಕಂದ್ರೆ ನಾವು ಮುಂಚೆನೆ ಬೇಯಿಸಿ ಇಟ್ಕೊಂಡಿಲ್ಲ. ನೋಡಿ, ಇವಾಗ ಎಣ್ಣೆಲೆ ನಾನು ಹೀರೆಕಾಯಿನ ಫ್ರೈ ಮಾಡ್ಕೊಂತೀನಿ. ಒಂದ್ ಐದ್ ನಿಮಿಷ ಸಾಕು, ಚೆನ್ನಾಗಿ ಬೆಂದೋಗುತ್ತೆ ಹೀರೆಕಾಯಿ. ನೋಡಿ, ಅದಕ್ಕೆ ಸ್ಲೈಸ್ ಆಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ತರ ಫ್ರೈ ಮಾಡ್ಕೊಂತೀನಿ. ನೋಡಿ, ಚೆನ್ನಾಗಿ ಹೀರೆಕಾಯಿ ಫ್ರೈ ಆಗಿದೆ. ಒಂದ್ ಐದ್ ನಿಮಿಷ ಕಾಲ ನಾನು ಹುರ್ಕೊಂಡಿದ್ದೀನಿ ಎಣ್ಣೆಲಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ತೋರಿಸ್ತೀನಿ ನಿಮ್ಗೆ. ನೋಡಿ ನೋಡಿ ಕಟ್ ಆಗ್ತಾ ಇದೆ ಅಲ್ವಾ? ನೋಡಿ, ಈ ತರ ಹುರ್ಕೊಂಡಿದ್ದೀನಿ. ಈಗ ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಪುಡಿನ ಹಾಕೊಂತೀನಿ ನಾನು ಇದಕ್ಕೆ. ನೋಡಿ, ಹಾಗೆ ಒಂದ್ ಅರ್ಧ ಚಮಚದಷ್ಟು ನಾನು ಖಾರದ ಪುಡಿನ ಸೇರಿಸ್ಕೊಂತೀನಿ. ಹಸಿ ಮೆಣಸಿನ್ಕಾಯಿ ಕೂಡ ಸೇರಿಸಿದೀವಿ, ನೋಡ್ಕೊಂಡು ಸೇರಿಸ್ಕೊಳ್ಳಿ. ಹಾಗೆ ಧನಿಯಾ ಪುಡಿ ಕೂಡ ಒಂದ್ ಅರ್ಧ ಚಮಚದಷ್ಟು ನಾನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಗರಂ ಮಸಾಲ ಅದನ್ನು ಕೂಡ ಒಂದ್ ಅರ್ಧ ಚಮಚ. ನೋಡಿ, ಜಾಸ್ತಿ ಮಸಾಲೆ ಯಾರು ತಿನ್ನಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನ ಹಾಕಿ ತೋರಿಸಿದೀನಿ ನಿಮಗೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬಾ ಖುಷಿ ಆಗ್ತಾರೆ ಮಕ್ಕಳೆಲ್ಲ ಮಾಡ್ಕೊಟ್ರೆ. ವೆರೈಟಿಯಾಗಿ ಮಕ್ಕಳಿಗೆ lunchbox ಕೂಡ ಮಾಡ್ಕೊಡ್ಬೋದು. ಬೆಳಗ್ಗೆ ಬಿಸಿ ಅನ್ನಕ್ಕಾದ್ರೂ ಮಾಡ್ಬೋದು, ಇಲ್ಲ ರಾತ್ರಿ ಅನ್ನ ಉಳ್ದಿರುತ್ತೆ, ಬೆಳಗ್ಗೆ ಏನಪ್ಪಾ ಮಾಡೋದಂದಾಗ ರಾತ್ರಿ ಅನ್ನದಲ್ಲೂ ಕೂಡ ಈ ತರ ಮಾಡಿ ಕೊಡ್ಬೋದು. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಟೊಮೊಟೊನ ಸೇರಿಸ್ತೀನಿ. ಟೊಮೊಟೊ ನಾನು ಲಾಸ್ಟ್ ಅಲ್ಲಿ ಯಾಕೆ ಹಾಕ್ತಾ ಇದ್ದೀನಿ ಅಂದ್ರೆ, ತಿಂತಾ ಇರುವಾಗ ಬಾಯಿಗೆ ಸಿಗ್ತಾ ಇರಬೇಕು. ಟೊಮೊಟೊ ಇಲ್ಲಿ ಜಾಸ್ತಿ ಸ್ಮ್ಯಾಶ್ ತರ ಫ್ರೈ ಮಾಡ್ಕೋಬಾರ್ದು ನಾವು, ಅದಕ್ಕೆ ಲಾಸ್ಟ್ ಅಲ್ಲಿ ಹಾಕೋತಾ ಇದ್ದೀನಿ. ಒಂದೆರಡು ಸೆಕೆಂಡ್ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಇಲ್ಲಿ ಜಾಸ್ತಿ ಏನು ಟೊಮೊಟೊ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಕಲರ್ಫುಲ್ ಆಗಿ ಗೊಜ್ಜು. ನಿಮಗೆ ಈ ಗೊಜ್ಜನ್ನ ನೀವು ಎತ್ತಿಟ್ಕೋಬಹುದು, ಜಾಸ್ತಿ ಇದ್ರೆ ನಿಮ್ಗೆ ನೋಡ್ಕೊಂಡು ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟನ್ನ ನೀವು ಗೊಜ್ಜಲ್ಲಿ ಕೂಡ ಕಳಸ್ ಕಲಸ್ಕೋಬಹುದು. ಇಲ್ಲ ಎಷ್ಟರ ಆದ್ರೆ ತೆಗೆದು ಇಟ್ಕೋಬಹುದು ಫ್ರಿಡ್ಜ್ ಅಲ್ಲಿ, ಮತ್ತೆ ಯಾವಾಗಾದ್ರೂ ಮಾಡ್ಕೊಂಡು ತಿನ್ಬೋದು. ನೋಡಿ, ಇವಾಗ ಚೆನ್ನಾಗಿ ಟೊಮೊಟೊ ಒಂದೆರಡು ಸೆಕೆಂಡ್ ಫ್ರೈ ಆದ್ರೆ ಸಾಕು. ನೋಡಿ, ಇವಾಗ ಚೆನ್ನಾಗಿ ಗೊಜ್ಜು ರೆಡಿ ಆಗಿದೆ. ಇವಾಗ ನಾನು ಅನ್ನನ ಹಾಕಿ ಕಲಸ್ಕೊಂತೀನಿ. ನಾನು ರಾತ್ರಿ ಅನ್ನ ಉಳ್ದಿತ್ತು, ಅದಕ್ಕೆ ನಾನು ನಿಮ್ಗೆ ಇವಾಗ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಬಿಸಿ ಅನ್ನ ಆದ್ರೂ ಮಾಡ್ಕೋಬಹುದು, ಇಲ್ಲ ಬೆಳಗ್ಗೆಗೆ ರಾತ್ರಿ ಉಳಿದಿದ್ರೆ ಅದನ್ನು ಕೂಡ ಹಾಕೋಬಹುದು. ನೋಡಿ, ಉದ್ರುದ್ರಾಗಿರುತ್ತೆ, ಸೂಪರ್ ಆಗಿರುತ್ತೆ ಮಸಾಲ ಚಿತ್ರಾನ್ನ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಜಾಸ್ತಿ ಅದೇ ಹೇಳಿದ್ನಲ್ಲ, ಗೊಜ್ಜು ಜಾಸ್ತಿ ಇದ್ರೆ ಎತ್ತಿಟ್ಕೊಳ್ಳಿ, ಮತ್ತೆ ಮಾಡ್ಕೋಬಹುದು ಅಲ್ವಾ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ತರಕಾರಿ ಮನೇಲಿ ಇಲ್ ಇರೋದೇ ಇಲ್ಲ ಅನ್ನಂಗಿಲ್ಲ, ಹೀರೆಕಾಯಿ ಇದ್ದೇ ಇರುತ್ತೆ ಯಾರ ಮನೇಲೂ. ಈ ತರ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ, ತುಂಬಾ ರುಚಿಯಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ಮಕ್ಳಿಗೆ ಮಾಡ್ಕೊಡಿ, ತುಂಬಾ ಇಷ್ಟಪಡ್ತಾರೆ ಮಕ್ಕಳು. ನೋಡಿ, ದೊಡ್ಡವ್ರಿಗೂ ಕೂಡ ಅಷ್ಟೇ ಇಷ್ಟ ಆಗುತ್ತೆ. ಒಂದ್ ಐದ್ ನಿಮಿಷ ಹೀರೆಕಾಯಿ ಫ್ರೈ ಆಗ್ಬಿಟ್ರೆ ಚಿತ್ರಾನ್ನ ರೆಡಿ ಆಗೋಯ್ತು.
ನೋಡಿ, ಮಕ್ಕಳು ಮಕ್ಕಳು ತರಕಾರಿ ತಿನ್ನಲ್ಲ ಅಲ್ವಾ, ಈ ತರ ತರಕಾರಿ ಮಾ ಚಿತ್ರಾನ್ನ ಮಾಡಿಕೊಟ್ರೆ ತರಕಾರಿ ಹಾಕಿ ಇಷ್ಟಪಟ್ಟು ತಿಂತಾರೆ. ಚಿತ್ರಾನ್ನ ಯಾವ ಮಕ್ಕಳಿಗೆ ಇಷ್ಟ ಆಗಲ್ಲ, ಎಲ್ಲರೂ ತಿಂತಾರಲ್ವಾ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಮಸಾಲ ಚಿತ್ರಾನ್ನ ರೆಡಿ ಆಯ್ತು. ಈಗ ಲಾಸ್ಟ್ ಅಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೊಂತೀನಿ. ಈಗ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ರೆಡಿ ಆಯ್ತು ಫ್ರೆಂಡ್ಸ್. ಬನ್ನಿ ಇವಾಗ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ವಾವ್, ಸೂಪರ್ ಅಲ್ವಾ? ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಸೂಪರ್. ಇದೇ ತರ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ತುಂಬಾ ರುಚಿಯಾಗಿರೋ ಹೀರೆಕಾಯಿ ಮಸಾಲ ಚಿತ್ರಾನ್ನನ ಯಾವ ತರ ಮಾಡಿದೀನಿ ಅಂತ ನೋಡಿದ್ರಲ್ಲ ಫ್ರೆಂಡ್ಸ್, ಸೂಪರ್. ಇದೇ ತರ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ನಿಮ್ಗೆ ಇದ್ರ ರುಚಿ ಗೊತ್ತಾಗುತ್ತೆ. ಹಾಗೆ ನಮ್ಮ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮ್ಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.